ನೋಡು ಪೂರಿತಾನೆ, ಎಲ್ಲದನ್ನೂ ಒಂದೇ ಸಮ ಇದು ಮಾಡಬೇಡ, ಸೊಸತ್ರ ಹೇಳು. ಏನ ನಿನ್ನ ಅತ್ತೆ ಮನೆಗೆ ಹೋದಾಗ ಏನಾದ್ರು ಯಾಜ ಗೀಜ ಮಾಡ್ಕೊಂಡ್ರ ಹೆಂಗೆ? ನನ್ನಿಂದ ಎಂಥದನ್ನು ಮುಚ್ಚಿಡ್ಬೇಡ ನೋಡು, ಹೇಳಿನೇ, ಯಾವುದನ್ನೂ ಮುಚ್ಚಿಡ್ಬೇಡ. ಏನಾರು ಹಂಗಿದೆ ಆದ್ರೆ ಹೋಗಿ ನಿನ್ನ ಅಪ್ಪಾಜಿನ ಕಳಿಸ್ತೀನಿ, ಹೋಗಿ ಕರ್ಕೊ ಬರ್ತಾರೆ. ಭಾಳ ನಂಗೆ ಜೀವನದಲ್ಲಿ ಸಂಕಟ ಸೊರ್ಗು ಆತ ಅದೇ. ನಂಗೆ ಯಾವತ್ತು ಹಿಂಗೆ ಆತಿರ್ಲ ಮರತಿ, ಏನೋ ಕಾಕಿ ಹೋಗ್ತದೆ ಇಂಥ ಥರ ಅಂತಿಲ್ದೆ. ನಿನ್ನೆ ಕತ್ಲೆಯಿಂದ ನಾ ಪತ್ತೆ ರಸ ಅಂತ ಮುಟ್ಲ, ಬೈಕ್ ತಗೊಂಡು ಹೋಗೋಕ್ಕೆ ಬೇಡ. ನಂಗೆ ಸುಮ್ಮ ಸುಮ್ಮನೆ ಜೀವನದಲ್ಲಿ ಈ ಥರ ಆಗಲ್ಲ, ನಂಗೆ ಗೊತ್ತಾಗ್ತದೆ. ಎಂತ ಇದ್ರೆ ಸತ್ಯ ಹೇಳ್ಬಿಡು ನೋಡು ಪೂರಿತ, ಹೇಳಿನೇ.
ಅಮ್ಮ, ನಿಂಗೆ ನಾನಿನ್ ಯಾವ ಥರದಲ್ಲಿ ಹೇಳಲಿ ಮಾರತೆ? ಆರಾಮಾಗೇ ಇದ್ರೆ ಎಷ್ಟು ತಮಾಷೆ ಮಾಡ್ಕೊಂಡು ಖುಷಿ ಖುಷಿಯಾಗಿದ್ರು ಗೊತ್ತಾ? ಇನ್ನೊಂದು ವಾರಕ್ಕೆ ನಮ್ಮನ್ನೆಲ್ಲ ಅವ್ರ ಮನೆಗೆ ಕರ್ದಾರೆ ಭಾವನೆಯ. ಇವರು ಹೇಳರೆ ಹೋಗೋಣ ಅಂತ ಹೇಳಿ. ಸೊ ನಿಂಗೆ ಹೆಂಗ್ ಹೇಳಿದ್ರು ಈ ಥರ ಮಾಡ್ತೀಯ ಮಾರತಿ, ಬ್ಯಾಡ್ದಿದ್ದೆ ಏನಾದ್ರು ಯೋಚನೆ ಮಾಡ್ತಿರ್ತೀಯ, ಅದಕ್ಕೆ ನಿಂಗೆ ಒಂಥರ ಸುಸ್ತಾದಂಗೆ ಆಗ್ತದೆ. ಕಾಕಿ ಕೂಗ್ತದಂತೆ, ಕಾಗೆ ಕೂಗದೆ ಇರ್ತಾವನೆ ಅಲ್ಲಿ ಎಂತ ಇನ್ನು ಬಿದ್ದು ಸತ್ತೋಗಡೆ ಎಂತದ ಅವು ಕೂಗ್ ಕರೀತಾ ಇದಾವೆಲ್ಲ. ಸುಮ್ಮನೆ ಇರಮ್ಮ ನೀನು, ಇಲ್ಲದೆ ಹೋಗಿದ್ದನ್ನೆಲ್ಲ ಯೋಚನೆ ಮಾಡಬೇಡ, ಅವ್ರು ಆರಾಮಾಗೇ ಇದ್ರು.
ಹಂಗಾರೆ ನಿಮ್ಮ ಗಂಡ ಹೆಂಡತಿಗೆ ಏನಾರು ಜಗಳ ಆಗಿದನ್ರೆ? ಬೇಡ ನೋಡು ಪೂರಿತ, ಆ ಥರ ಎಲ್ಲ ಮಾಡಕ್ಕೆ ಹೋಗಬೇಡ. ಒಳ್ಳೆ ಹುಡುಗ, ಹೆಂಗೆ ಮೊದಲಿಂದನೂ ಒಂಥರ ಒಲ್ಟಿತನ ಜಾಸ್ತಿ, ಅದನ್ನೆಲ್ಲ ಬಿಟ್ಟು ಬಿಡು. ಮದುವೆ ಆದ್ಮೇಲೆ ಸುಧಾರಿಸ್ಕೋಬೇಕಾಗ್ತದೆ.
ಥಾ, ಇದು ಎಂತದೆ ಅಮ್ಮ? ನಾವು ಚೆನ್ನಾಗೇ ಇದ್ದೀವಿ ಮಾರತಿ, ಹೇಳಿದ್ನಲ್ಲ ಈಗಷ್ಟೇ, ಇನ್ನೊಂದು ವಾರ ಬಿಟ್ಟು ಅಕ್ಕರ ಮನೆಗೆ ಹೋಗೋಣ ಅಂತ ಹೇಳರೆ ಹೋಗ್ತೀವಿ ನಾವು. ನೀನು ಬೇಕಾದ್ರೆ ಆ ಕಡೆಯಿಂದ ಬಾ. ಹೇಳ್ತಿದ್ದೀನಿ, ಅವ್ರು ಇಲ್ಲೇ ಇದ್ದಿದ್ರೆ ನಾ ಅವ್ರ ಕೈಗೆ ಫೋನ್ ಕೊಡ್ತಿದ್ದೆ ಮಾರತಿ, ಇಲ್ಲಿ ಇಲ್ಲ ಈಗ. ಬಂದ್ಮೇಲೆ ಬೇಕಾದ್ರೆ ಫೋನ್ ಮಾಡಿಸ್ತೀನಿ ನಾನು. ನಿಂಗೆ ಎಂತಕ್ಕೆ ಇದ್ದಕ್ಕಿದ್ದಂತೆ ಈ ಥರದ ಅನುಮಾನ ಎಲ್ಲ ಶುರು ಆಯ್ತು ಮಾರತಿ?
ಇಲ್ಲ, ನೀನೇ ಹೇಳ, ಸರಿತಾರ್ ಮನೆಯಲ್ಲೇ ಏನೋ ಆಗಿದೆ. ಅದು ಎಂದಿಗೂ ದಿನಕ್ಕೊಂದು ಸತಿನಾರು ಫೋನ್ ಮಾಡದೆ ಇದ್ದಳೇ ಅಲ್ಲ. ಅದು ಫೋನ್ ಮಾಡಲ್ಲ, ಹೋಗ್ಲಾಗ ನಾನು ಮಾಡಿದ್ರು ಅದು ಫೋನೇ ಎತ್ತಲ್ಲ ಅಂತ ಹೇಳಿದ್ರೆ ಇದಾಗಿತ್ತು. ಮೊದಲ ಒಂದು ನಾಲ್ಕೈದು ಸತಿ ರಿಂಗ್ ಆಗಿತ್ತು. ಈಗ ನೋಡಿದ್ರೆ ಚುಚ್ಚಾಪು ಅಂತ ಬರ್ತಾ ಇದೆ, ಫೋನೇ ಇದಾಗಲ್ಲ. ಈಗ ಹಿಂಗೆ ಹೆಂಗೆ ಇದು ಮಾಡಿ ನಿನ್ನ ಅಪ್ಪೆಲ್ಲ ಬರ್ದಿಟ್ಕೊಂಡಿದ್ದಿತ್ತು. ನಿನ್ನ ಬಾವನ್ನ ಮೊಬೈಲಿಗೆ ಫೋನ್ ಮಾಡಿದ್ರೆ ಅವರ ಫೋನ್ ತಗೊಳಲ್ಲ. ಎಂತ ಅಂತ ನೋಡೋದಿದ? ಹಾಂ.
ಓ, ನಿಂಗೆ ಅದಕ್ಕಷ್ಟು ಟೆನ್ಷನ್ ಆಗಿದ್ದ ಮಾರತಿ? ಸುಮ್ಮನಿರು. ಯಾಕಲ್ದಲ್ಲ ಅಕ್ಕ ದಿನಕ್ಕೊಂದ್ಸತಿನೂ ಫೋನ್ ಮಾಡದೇ ಇದ್ದಿದ್ದ? ನಾನಂತೂ ಒಂದು 100 ಸತಿ ಫೋನ್ ಮಾಡಿದ್ರೆ ಒಂದೊಂದು ಸತಿ ರಿಸೀವ್ ಮಾಡಲ್ಲ ಅದ, ಗೊತ್ತಾ? ಅದಾಯ್ತು, ಅದ್ರ ಕೆಲಸ ಆಯ್ತು. ಈಗಂತೂ ಬಿಡು, ಒಂದೆರಡು ದಿನ ಮನೆ ಬಿಟ್ಟಿತ್ತ ಇಲ್ಲೇ, ಅಲ್ಲಿ ಏನೇನಾಗಿದೆ ಎಲ್ಲ ಸರಿ ಮಾಡೋದು ಅದೇ ಸಾಕಾಗಿರ್ತದೆ. ಇನ್ನೊಂದು ವಾರ ತನಕ ಅದು ಫೋನ್ ಮಾಡಲ್ಲ ಬಿಡು. ಅದು ಎಲ್ಲೇ ಮೊಬೈಲ್ ಬದಿಲ್ ಬಿಸಾಕಿದೆ ಏನೋ, ಅದು ರಿಂಗಾಗಿ ಆಗಿ ಅಲ್ಲೇ ಸ್ವಿಚ್ ಆಫ್ ಆಗಿದೆ ಅಷ್ಟೇ.
ಬಾವ ಇನ್ನು ಎಲ್ಲಿಗೆ ಹೋಗಿದ್ರ, ಹಂಗಾಗಿ ರಿಸೀವ್ ಮಾಡಿರೋ. ನೀನು ಅದಕ್ಕೆಲ್ಲ ಅಷ್ಟು ಟೆನ್ಷನ್ ಮಾಡ್ಕೋಬೇಡ ಅಮ್ಮ. ನಾನು ಬೇಕಾದ್ರೆ ಫೋನ್ ಮಾಡ್ತೀನಿ ಇನ್ನೊಂದ್ಸತಿ. ನನ್ನ ಫೋನು ರಿಸೀವ್ ಮಾಡಲ್ಲ ಅದು. ನಾನು ಒಂದು ಎರಡು ಮೂರು ಸತಿ ಮಾಡಿದ್ದೆ. ನಿಂಗೆ ಅಷ್ಟು ಟೆನ್ಷನ್ ಆಗೋದಾದ್ರೆ ಇವ್ರನ್ನೇ ಕಳಿಸ್ತೀನಿ ಮಾರತಿ. ಕಳಿಸ್ಲಾಕರ್ ಮನೆಗೆ?
ಬೇಡ ಬೇಡ, ನಿನ್ನ ಗಂಡನ ಕಳ್ಸೋದು ಬೇಡ, ಅವರೊಬ್ಬರೇ ಹೋಗೋದು ಬೇಡ ಮರತೆ. ಅಂತಮಕ್ಕೆ ಹೋಗದೆ ಹೋದಂತಾದರೆ ನಮ್ಮನೇಲಿ ಇವ್ರನ್ನ ಕಳಿಸ್ತೀನಿ, ನಿನ್ನ ಅಪ್ಪಾಜಿನ ಕಳಿಸ್ತೀನಿ, ಮಾಮಾಳಿಯ ಇಬ್ಬರು ಒಟ್ಟಾಗಿ ಹೋಗಲಿ ನೋಡೋಣ. ಎಂತ ಆತಂತ ನೋಡೋಣ ಮರತಿ. ಆ ಹೊಟ್ಟೆ ನೋವು ಶುರುವಾಗಿತ್ತು ಅಲ್ಲಿ ಮತ್ತೆ ಅಂತೀಯ, ಆಸ್ಪತ್ರೆಗೆ ಹೋಗ್ಯಾರೆ ಅಂತೀಯ. ಆಸ್ಪತ್ರೆಗೆ ಹೋಗಿ ಹಿಂಗೆ ಆತು ಅಂತ ಒಂದು ಸಲ ಅದು ಫೋನ್ ಮಾಡಿ ಹೇಳ್ದೇ ಇರ್ತಿತ್ತಾನೆ, ಬಾಕಿ ಎಂತ ಹೇಳ್ದೆ ಇದ್ರ. ಅದು ಹೇಳಿ ನಾನು ಅತ್ತೆ ಮನೆಗೆ ಹೋದಲ್ಲಿ ಏನೇನಾಯ್ತು ಹೋಗಿ ಬಂದ ಕೂಡಲೇ ಒಂದು ಫೋನ್ ಮಾಡು ಅಂತ. ಫೋನ್ ಮಾಡೇ ಮಾಡ್ತಿತ್ತದು, ಮಾಡದೇ ಇರ್ತಿರ್ಲ ಗೊತ್ತನ. ನೀನು ಮಾಡಿಯ ಅದು ಮಾಡದೇ ಇರ್ತಿತ್ತ. ನಂಗೆ ಯಾಕೋ ನೋಡು, ಏನು ನಾನು ಇಂದ ಕತ್ಲೆ ತನಕ ನೋಡ್ತೀನಿ. ಅದು ಫೋನು ತಗೊಂಡ್ರೆ ತಗೊಂಡ್ರೆ ಯಾರು, ಇಲ್ದಿದ್ರೆ ನಾಳೆ ಹೊತ್ತಾರೆ ಮುಂಚೆ ನಿನ್ನ ಅಪ್ಪಾಜಿನ ಫಸ್ಟ್ ಬಸ್ಸಿಗೆ ಕಳಿಸ್ತೀನಿ. ನಿನ್ನ ಗಂಡನ ಆ ಕಡೆಯಿಂದ ಬಂದಿರೋಕೆ ಹೇಳು, ಇಬ್ಬರು ಹೋಗಿ ಬರಲಿ ಒಂಚೂರು. ಇದೊಂದು ಉಪಕಾರ ಮಾಡಕ್ಕೆ ಹೇಳಿ ಮಾರತಿ ನಿನ್ನ ಗಂಡನ ಹತ್ರ.
ಥೋ ಅಮ್ಮ, ಇದಕ್ಕೆ ಉಪಕಾರ ಗಿಪ್ಕಾರ ಅಂತ ಹೇಳಲ್ಲ, ಎಂತಕ್ಕೆ ಹೇಳ್ತಿದೀಯ ಮರತೆ? ಅದು ನಿಂಗೆ ಮಗಳಾದ್ರೆ ನಂಗೆ ಅಕ್ಕಲ್ಲ, ಏನ್ ಮಾತಾಡ್ತೀಯೇನ?
ಏನ ಅಕ್ಕ ಅಂತೀಯಪ್ಪ, ಅಷ್ಟು ರೀತಿ ಹೊಟ್ಟೆ ನೋವು ಶುರು ಆದಳನ್ನ ಒಬ್ಳನ್ನೇ ಆಸ್ಪತ್ರೆಗೆ ಕಳ್ಸಕ್ ನಿಂಗೆ ಹೆಂಗೆ ಮುನ್ಸ್ ಬಂತೆ? ನಿನ್ ಕೈಕಾಲು ಬಂದಿದ್ದಾರೆ ಹೆಂಗೆ ನೋಡೋಣ ಮನೆಗೆ ಹೋಗಕ್ಕೆ? ಒಂಚೂರು ಜೊತೆಗೆ ಹೋಗಿದ್ರೆ ಏನು ಎತ್ತ ಅಂತ ಗೊತ್ತಾತಿತ್ತದ.
ನಾ ಬರ್ತೀನಿ ಅಂತಾನೆ ಹೇಳ್ದೆ ಗೊತ್ತಾ, ನಿನ್ ಮಗಳು ಕೇಳ್ಬೇಕಲ್ಲ, ಬೇಡೇ ಬೇಡ ಅಂತ. ಮತ್ತೆ ಹೆಂಗು ಜೊತೆಗೆ ಭಾವನೆ ಇದ್ರಲ್ಲ ಅಂತೇಳಿ ಭಾವನ ಹಂಗೆ ಹೇಳಿದ್ರು. ನೀ ಮಾತು ಇನ್ನೊಂದ್ಸರಿ ಅಲ್ಲಿಗೆ ಬಂದು ಮತ್ತೆ ವಾಪಸ್ ಬರೋದಲ್ಲ ಅಂತಕ್ಕೆ ನಾ ತೋರಿಸ್ತೀನಿ ಬಿಡು ಅಂದ್ರೆ ಅದಕ್ಕೆ ನಾ ಮನೆಗೆ ಬಂದೆ.
ಎಂತ ಯಾರ ಹತ್ರ ಮಾತಾಡ್ತಿದ್ದೀಯೆ? ಸರಿ ಫೋನ್ ತಗುತ್ತಾ? ಸಾಮಾ ಬಯ್ಯು ಹೇಳ್ತೀನಿ, ಈ ಥರ ಹಿಂಗೊಂದು ಫೋನ್ ಎತ್ತಕ್ಕಾಗದೆ ನಮ್ಮ ಕೈಕಾಲು ಬಿಡಿಸ್ತದೆ ಇಲ್ಲಿ. ಯಾಕೆ ಹಿಂಗೆ ಮಾಡ್ತಾಯೋ ಗೊತ್ತಾಗಲ್ಲ ನನಗೆ. ಇವರೇ ಸೈ ರಾಜಕೀಯದ ಕೆಲಸ ಮಾಡೋರು.
ನಿನ್ನ ಅಪ್ಪಾಜಿ ಬಂದರೆ ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ ನಂಗೆ ತಡಿ.
ಅಲ್ಲ, ನಾನು ಒಂದೆರಡು ಸೋಲ್ ಮಾತಾಡ್ತಿದ್ದೆ, ಎಂತಕ್ಕಷ್ಟು ಬೇಗ ಫೋನ್ ಇಟ್ಟೆ? ನೀ ಒಬ್ಳು ಯಾಕೆ ಹಿಂಗೆ ಮಾಡ್ತೀಯೇನ ಮರತಿ?
ಮರ ಹಿಂದೂ ಮುಂದೆ ಗೊತ್ತಿಲ್ಲದೆ ಒಟ್ಟರಾಸಿ ಮಾತಾಡ್ತಿರ್ಬೇಡಿ. ನಾ ಪೂರಿತನ ಹತ್ರ ಮಾತಾಡ್ತಿದ್ದಿದ್ದು. ಅದು ಫೋನ್ ಮಾಡಿದ್ರು ಸರಿ ಫೋನ್ ಎತ್ತಲ್ಲಂತೆ, ಸುಮಾರು ಸತಿ ಮಾಡಿದಂತ ಅದು. ನಾನೆಷ್ಟು ಸತಿ ಮಾಡಿದ್ರು ಈಗಂತೂ ಚಿಚ್ಚಾಪ್ ಅಂತ ಗೊತ್ತಾದೆ. ಇಲ್ಲ ಫೋನೇ ಇಲ್ಲ, ಏನೋ ಆಗಿದೆ. ಪೂರಿತ್ ಹೇಳ್ತಾ ಗಂಡನ ಕಳಿಸ್ತೀನಿ ಅಂತ ಒಬ್ಬರೇ ಬೇಡ ಮರತ್ತೆ, ಇಂದು ಕತ್ಲೆ ತನಕ ನೋಡೋಣ, ನಾಳೆ ಬೆಳಗ್ಗೆ ನಿನ್ನ ಅಪ್ಪಾಜಿನ ಕಳಿಸ್ತೀನಿ, ಇಬ್ಬರು ಹೋಗಲಿ ಅಂದೇನೆ. ಅದು ಎಂತ ಬೇಕಾರಾಗಲಿ, ನಾಳೆ ಬೆಳಗ್ಗೆ ಫಸ್ಟ್ ಬಸ್ಸಿಗೆ ನೀವು ಹೋಗ್ಬಿಡಿ. ಅತ್ಲಾಗಿಂದ ಪೂರ್ತಿನ ಗಂಡು ಬರ್ತಾರೆ, ಹೋಗಿ ಜಾಸ್ತಿ ಬರೋಕ್ಕಾಗ್ತದೆ.
ಅಲ್ಲಿ ಹೋಗದಾರ ಹೋಗನ, ಅದಕ್ಕೆ ಏನಾಗಬೇಕು? ಈ ಮಗು ಯಾಕೆ ಹಿಂಗೆ ಮಾಡ್ತದೆ ಅಂತ ಎಂತ ಜ್ಞಾನ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಹಿಂಗೆ ಮಾಡ್ತಿರ್ಲಪ್ಪ ಅದು. ಮೊನ್ನೆ ಜಲ್ಜರ್ ಮನೆಯಿಂದ ಹೋಗೋಷ್ಟೊತ್ತಿಗೆ ಕುಸ್ಕುಸಿಲಿ ಹೋಗಿದ್ರಂತ, ಇಲ್ಲ ಏನಾರ ಯಾಜ ಗಿಜ ಮಾಡ್ಕೊಂಡಿದ್ರಂತ?
ಖುಷಿಯಲ್ಲೇ ಹೋಗಿದ್ರು ಅಂತದೆ ಪೂರ್ವಿತ. ಅಲ್ಲೂ ಸಣ್ಣ ಹೊಟ್ಟೆ ನೋವು ಶುರು ಆದಂಗೆ ಆಗಿತ್ತಂತೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಗಂಡ ಹೇಳ್ಯಾರಂತೆ. ಪೂರ್ವಿತ್ ಬರ್ತೀನಿ ಅಂದ್ರೆ ಬೇಡ ಅಂತ ಹೇಳಿ ನಾನು ತೋರ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ಯಾರಂತೆ. ಆಮೇಲೆ ಏನಂತ ಗೊತ್ತಿಲ್ಲ, ಏನು ಗತಿ ಸಾಯ್ದ. ಆಸ್ಪತ್ರೆಯಲ್ಲೇ ಕಡೆಗೆ ಏನಾರು ಜಾಸ್ತಿನೇ ಆಗಿ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೋಗ್ಯಾರೋ ಏನೋ. ಯಾವ ಥರದ ಮನುಷ್ಯರು ಇರ್ಬೋದು ಅವರು. ನಮಗೊಂದು ಫೋನ್ ಮಾಡಿ ಹೇಳ್ಬೇಕಾ ಬೇಡ? ಓ ಇಲ್ರಿ, ನಾನು ಇಷ್ಟೊತ್ತ ಇದನ್ನು ಧ್ಯಾನನೇ ಮಾಡ್ಲ. ನಾಳೆ ಬೆಳಗಾಗ ತನಕ ಕಾಯಕ್ಕಾಗಲ್ಲೇನ. ಪೂರ್ತಿಗೆ ಬೇಕಾದ್ರೆ ಮತ್ತೆ ಫೋನ್ ಮಾಡ್ತೀನಿ ನಾನು. ಅದ್ರ ಗಂಡನ ಬರಕ್ಕೆ ಹೇಳ್ತೀನಿ. ಅತ್ಲಾಗಿಂದ ನೀವು ಇತ್ಲಾಗಿಂದ ಹೋಗೇ ಬಿಡ್ತೀರಾ ಅತ್ಲಾಗೆ.
ಈ ಮಕ್ಕಳು ಯಾಕೆ ಹಿಂಗೆ ಮಾಡ್ತಾರ? ನೀನೊಂದು ಒಳ್ಳೇದು ಕರಿಯೋದು ಮಾಡ್ತಿರ್ಬೇಡ ಮಾರತಿ. ನೀ ಹೆದ್ರದಲ್ದೆ ನನ್ನ ಕೈಕಾಲು ಬಿಡಿಸ್ತೀಯ. ಹೋಗಿ ಬರೋದಾರ ಹೋಗಿ ಬರ್ತೀನಿ. ಮಕ್ಕಳೊಂದು ಇದಕ್ಕಿಲ್ದಿದ್ದ ಕೆಲಸ ನನಗೆ ಅಂತಕ್ಕೆ, ಅದು ಬಿಟ್ಟು ಬೇರೆ ಅಂತ ಅದೇ ಹೋಗಿ ಬರ್ತೀನಿ. ದೇವರು, ಏನು ನನ್ನ ಮಗಳು ಈಗಲಾರು ಒಂದೆಲ್ಲ ಸಮ ಆಗ್ಬೋದು ಅಂತ ಜ್ಞಾನ ಮಾಡಷ್ಟೊತ್ತಿಗೆ ಮತ್ತಿನ್ನು ಏನು ಶುರು ಆಗಿದೆ ಅಂತ ಒಂದೇ ಎಂಥದೇ ಇದ್ರೆ ಒಂದು ಫೋನ್ ಮಾಡಿ ಹೇಳು ಅಂತ ಹೇಳ್ತೀನಿ. ಅದು ಯಾಕೆ ಹಂಗೆ ಮಾಡ್ತದೇನ?
ಫೋನ್ ಮಾಡೋದಾರ ಹೆಂಗೆ ಮಾಡ್ತದ್ರಿ? ಇಲ್ಲ ದೊಡ್ಡ ಆಸ್ಪತ್ರೆಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಏನು ಆಫೀಸನ್ನೇ ಮಾಡ್ಯಾರ ಎಂಥದ ಪದ್ಯ ಗಿಜ್ಞೆ ತಪ್ಸೋದು ಅದು ಫೋನ್ ಎಲ್ಲಿಂದ ಮಾಡ್ತದೆ? ಪುಣ್ಯಾತ್ಮ ಇವ್ರು ಯಾರು ಜೊತೆಗಿದ್ದಾರು ತಗೊಂಡೊಂದು ಮಾತಾಡ್ಬೋದು. ಹಾ, ಅಪ್ಪ ಅಮ್ಮ ಇದ್ದೀವಿ ಅನ್ನೋದನ್ನೇ ಅವ್ರ ಲೆಕ್ಕಕ್ಕೆ ತಗೊಂಡೇ ಹೋಗ್ಬಿಟ್ರಲ್ಲ. ಏನು ದುಡ್ಡು ಕೈಯಲ್ಲಿ ಕುಣಿಸ್ತದಂತ ಕಾಣ್ತದೆ. ದುಡ್ಡು ಇಲ್ದಿದ್ರೆ ಈಗ ಫಸ್ಟ್ ಇಲ್ಲಿ ಫೋನ್ ಮಾಡ್ಕಿತ್ತಿದ್ರು ದುಡ್ಡು ಬೇಕು ಅಂತ. ಈಗ ಅಲ್ಲ ಅದೆಲ್ಲ ಹಂಗಾಗಿ ಈಗ ನಮ್ಗೇನಿಲ್ಲ.
ಬರೀ ಅಲ್ಲದೆ ಹೋಗಿದ್ದನ್ನೇ ಮಾತಾಡ್ತಾ ಇರಬೇಡ. ಈಗ ನಾವು ಹೋತೀವಿ ಅಂತ ಹೇಳಿವಲ್ಲ, ಹೋಗಿ ಬರ್ತೀವಿ ಅಂತ ಗೊತ್ತಾಗ್ತದಲ್ಲ ಏನು ಅಂತ.